ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶೀಲಾ ಇಬ್ಬರನ್ನ ಕರೆಸಿ ಲಾಸ್ಟಲ್ಲಿ ಬ್ಲೂ ಕಲರ್ ಶರ್ಟ್ ಹಾಕೊಂಡು ಕೂತಿದ್ದಾನಲ್ಲ ಅವನೇ ನಾನು ಹೇಳ್ದವನು, ನಾನು ಹೇಳಿದ ಹಾಗೆ ಮಾಡಿ ಅಂತ ಹೇಳಿ ಕಳಿಸ್ತಾರೆ. ಆಗ ವಾಸುದೇವ್ ಶೀಲಾ ಇವರಿಬ್ರು ಹೇಳಿರೋ ಕೆಲಸನ ಸರಿಯಾಗಿ ಮಾಡಿ ಮುಗಿಸ್ತಾರ ಅಂತ ಕೇಳಿದಾಗ, ರೀ ಅವ್ರು ದುಡ್ಡು ಕೊಟ್ಟರೆ ಏನು ಬೇಕಾದರೂ ಮಾಡ್ತಾರೆ, ನೀವೇನು ತಲೆ ಕೆಡ್ಸ್ಕೋಬೇಡಿ, ಅವ್ರು ನಾನು ಹೇಳಿದ ಮಾಡೇ ಮಾಡ್ತಾರೆ ಅಂತಾರೆ ಶೀಲಾ. ಈ ಕಡೆ ಸೂರ್ಯ ಮೀನಾ ಇಬ್ರು ತಂಪಾಡಕ್ಕೆ ತಾವು ಕೂತಿರ್ತಾರೆ. ಆಗ ಮೀನಾ, ರೀ ಹೊಟ್ಟೆ ಹಸಿತಿದ್ಯಾ, ಏನಾದರೂ ತಂದ್ಕೊಡ್ಲಾ ಅಂತ ಕೇಳಿದಾಗ ಬೇಡ ಅಂತ ತಲೆ ಅಲ್ಲಾಡಿಸ್ತಾನೆ ಸೂರ್ಯ. ಆಗ ಶೀಲಾ ಕರೆಸಿರೋ ವ್ಯಕ್ತಿ ಒಬ್ಬ ಬೇಕು ಅಂತಾನೆ ಬಂದು ಸೂರ್ಯನ ಪಕ್ಕ ಫೋನಲ್ಲಿ ಮಾತಾಡೋ ಥರ ನಿಂತ್ಕೊಂಡು ಸೂರ್ಯನ ಕಾಲ್ನ ತುಳಿತಿರ್ತಾನೆ. ಸೂರ್ಯನ್ಗೆ ತಡೆಯೋಕ್ಕಾಗದೆ ಒದ್ದಾಡ್ತಿರ್ತಾನೆ. ಆಗ ಮೀನಾ, ರೀ ಏನ್ರಿ ಸುಮ್ಮನೆ ಇರೋಕ್ಕಾಗಲ್ವಾ, ಯಾಕೆ ಈ ಥರ ಒದ್ದಾಡ್ತಿದ್ದೀರಾ, ಸುಮ್ಮನೆ ಇರ್ರಿ ಅಂದಾಗ ಸೂರ್ಯ ತಡೆಯೋದಕ್ಕಾಗದೆ ನಿಂತ್ಕೊಳ್ಳೋದಕ್ಕೆ ಅಂತ ಹೋಗ್ತಾನೆ. ಆಗ ಮೀನಾ, ರೀ ಎಲ್ಲಿಗೆ ಎದ್ದೇಳ್ತಿದ್ದೀರಾ, ಸುಮ್ಮನೆ ಕೂತ್ಕೊಳ್ರಿ ಅಂತ ಎಳ್ದು ಕೂರಿಸ್ತಾಳೆ. ಆಗ ಸೂರ್ಯ ನೋವು ತಡ್ಕೊಂಡು ಒದ್ದಾಡ್ತಿರೋದ್ ನೋಡಿ ಶೀಲಾ ನಗ್ತಿರ್ತಾಳೆ. ಕಡೆಗೆ ತಡೆಯೋದಕ್ಕಾಗದೆ ಕೋಪದಿಂದ ಸೂರ್ಯ ಎದ್ದು ಕೈ ಮುಗ್ದು, ಸ್ವಾಮಿಯ ಶರಣಮಯ್ಯಪ್ಪ, ಸ್ವಲ್ಪ ಆ ಕಡೆ ಹೋಗಿ ನಿಂತ್ಕೊಳ್ಳಪ್ಪ ಅಂತಾನೆ. ಆಗ ಆ ವ್ಯಕ್ತಿ, ಯಾಕೆ ಸರ್ ಏನಾಯ್ತು ಅಂದಾಗ, ನನ್ನ ಕಾಲ್ ಮೇಲೆ ಇರೋ ನಿನ್ ಕಾಲ್ನ ತೆಗ್ಯಪ್ಪ ಅಂತಾನೆ ಸೂರ್ಯ. ಆಗ ಮೀನಾ ನೋಡಿ, ಅಯ್ಯೋ ರೀ ಕಾಲ್ನ ಹಾಕೊಂಡು ಹಾಗೆ ಅದಮ್ತಿದ್ದೀರಾ ಅಂದಾಗ, ಸಾರಿ ಸಾರಿ ನಾನು ನೋಡಿಲ್ಲ ಅಂತಾನೆ ಆ ವ್ಯಕ್ತಿ. ಆಗ ಮೀನಾ ಏನ್ರಿ ನೀವು ಕಾಲನ್ನು ತುಳ್ಕೊಂಡು ನೋಡಿದ್ರು ನೋಡಿಲ್ಲ ಅಂತ ಹೇಳ್ತಿದ್ದೀರಾ, ಗೊತ್ತಾಗಲ್ವಾ ನಿಮ್ಗೆ ಅಂತ ಬೈತಿದ್ರೆ, ಇರು ಅಂತ ಸೂರ್ಯ ಮೀನಾಗೆ ಸಮಾಧಾನ ಮಾಡ್ತಾನೆ. ಆಗ ಆ ವ್ಯಕ್ತಿ, ನೋವಾಯ್ತಾ, ನನ್ನನ್ನು ಹೊಡಿಬೇಕು ಅಂತ ಅನ್ನಿಸ್ತಿದ್ಯಾ ಅಂದಾಗ ಸೂರ್ಯ ಏನಿಲ್ಲ ಅಂತ ತಲೆ ಅಲ್ಲಾಡಿಸ್ತಾನೆ. ಆಗ ಅವರು ನಿನ್ಗೆ ಕೋಪನೇ ಬರ್ತಿಲ್ವಾ ಅಂದಾಗ ಸೂರ್ಯ ಜೋರಾಗಿ ನಗ್ತಾ ಕೈ ಮುಗ್ದು ಅಲ್ಲಿಂದ ಅವ್ರನ್ನ ಹೋಗಿ ಅಂತ ಸನ್ನೆ ಮಾಡಿ ಕಳಿಸ್ಬಿಡ್ತಾನೆ. ಆಗ ಆ ವ್ಯಕ್ತಿ ಅಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ ಮೀನಾ, ಏನ್ರಿ ಅವನು ಕಾಲಲ್ಲಿ ತುಳಿತಿದ್ದಾನೆ, ಅವನ್ನ ಹಾಗೆ ಹೋಗೋದಕ್ ಬಿಡೋದಾ, ಇರಿ ಅವ್ನಿಗೆ ಸರಿಯಾಗಿ ಮಾಡ್ತೀನಿ, ಈಗ ಏನ್ ಮಾಡ್ತೀನಿ ನೋಡಿ ಅಂತ ಹೇಳಿ ಮೀನಾ ಹೋಗೋದಕ್ಕೆ ಅಂತ ಹೋಗ್ತಾಳೆ. ಆಗ ಸೂರ್ಯ ಬೇಡ ಅಂತ ತಡೆದು ಕೂರಿಸ್ತಾನೆ. ಕಾಲನ್ನ ಹೀಗ್ ತುಳಿದಿದ್ದಾರೆ, ಬಾಯಿ ಮುಚ್ಕೊಂಡು ಕೂತಿದ್ದೀರಲ್ಲ ಹೇಳಕ್ಕಾಗಲ್ವಾ ಅಂತ ಮೀನಾ ಹೇಳಿದಾಗ, ನೀನೇ ತಾನೇ ಬಾಯಿ ತೆಗಿಬೇಡ ಅಂತ ಹೇಳಿದ್ದು ಅಂತಾನೆ ಸೂರ್ಯ. ಆಗ ಮೀನಾ ಬೇಜಾರ್ ಮಾಡ್ಕೊಂಡು, ಜಾಸ್ತಿ ತುಳಿದ್ಬಿಟ್ನಾ ರೀ, ಕಾಲ್ ನೋಯ್ತಿದ್ಯಾ ಅಂದಾಗ, ನೋಯ್ದೇ ಇರುತ್ತಾ, ಕಾಲ್ ಮೇಲೆ ಕಾಲ್ ಇಟ್ಕೊಂಡು ಡ್ಯಾನ್ಸ್ ಆಡ್ಬಿಟ್ಟ ಅಂತಾನೆ ಸೂರ್ಯ. ಆಗ ಮೀನಾ, ರೀ ನಿಮಗೆ ಕೋಪನೇ ಬರ್ಲಿಲ್ವಾ ಅವ್ನ್ ಕಾಲ್ ತುಳಿಯೋವಾಗ ಅಂದಾಗ, ಯಾಕೆ ಕೋಪ ಬರಲಿಲ್ಲ, ಕೋಪ ಬಂತು, ತಲೆಗೆ ಎಕ್ಬಿಟ್ಟಿತ್ತು, ಹಂಗೆ ಅವ್ನ ಕಾಲು ಮುರಿದು ಸೂಪ್ ಮಾಡ್ಕೊಂಡ್ಬಿಡೋಣ ಅಂತ ಅನ್ಕೊಂಡೆ, ಆದ್ರೆ ಏನು ಮಾಡೋದು, ಅದಕ್ಕೂ ಈ ಹುಡುಗಿ ಕಡೆಯವರೆಲ್ಲ ಸೇರ್ಕೊಂಡು ಗುಂಪು ಕಟ್ಕೊಂಡು ಗಲಾಟೆ ಶುರು ಮಾಡಿ ಆಮೇಲೆ ಎಲ್ಲದಕ್ಕೂ ಕಾರಣ ನಾನೇ ಅಂತ ನನ್ನ ಮೇಲೆ ಗುಬೆ ಕೂರಿಸ್ತಾರೆ, ಸುಮ್ಮನೆ ಯಾಕೆ ಹೇಳು ಅಂತಾನೆ ಸೂರ್ಯ. ಆಗ ಮೀನಾ, ಅದಕ್ಕೆ ಅಂತ ನೋವಿದ್ದಾಗ ಹೇಳ್ಬಾರ್ದು ಅಂತ ಏನಾದ್ರೂ ಇದೆಯಾ ಅಂದಾಗ, ಪರವಾಗಿಲ್ಲ ಬಿಡು, ಲೈಟಾಗಿ ನೋಯ್ತಿದೆ ಅಷ್ಟೇ ಅಂತಾನೆ ಸೂರ್ಯ. ಆಗ ಮೀನಾ, ಎಲ್ಲಿ ಕಾಲ್ ತೋರಿಸಿ ಅಂತ ಕಾಲ್ ಹಿಡ್ಕೊಂಡು ನೋಡೋದಕ್ಕೆ ಅಂತ ಹೋದಾಗ ಮೀನಾ, ಸುಮ್ಮನೆ ಕೂತ್ಕೊಳ್ಳಮ್ಮ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ, ಅಯ್ಯೋ ನಾನು ಮಾತಾಡ್ಬಿಟ್ನೆ, ಮತ್ತೆ ಸೈಲೆಂಟ್ ಮೋಡ್ಗೆ ಹೋಗ್ಬಿಡೋಣ ಅಂತ ಕಾಲನ್ನ ಕೈಯಲ್ಲಿ ಸೂರ್ಯ ಉಜ್ಕೋತಿರ್ತಾನೆ. ಈ ಕಡೆ ಶೀಲಾ ಕಾಲ್ ತೊಳೆದವನನ್ನ ಕರೆದು, ಏನೋ ಮಾಡ್ದೆ ನೀನು, ಅವನ ಹತ್ರ ಏನೋ ಮಾತಾಡ್ತಿದ್ದೆ, ಆದ್ರೂ ಅವ್ನು ಏನು ಮಾತಾಡ್ಲೇ ಇಲ್ಲ, ಗಲಾಟೆನೇ ಶುರು ಮಾಡ್ಲಿಲ್ವಲ್ಲೋ ಅಂದಾಗ, ಮೇಡಮ್ ನಾನು ಹೋಗಿ ಅವನ ಕಾಲನ್ನ ಚೆನ್ನಾಗಿ ತುಳ್ದೆ ಅಂತಾನೆ. ಆಗ ಶೀಲಾ, ಆದ್ರೂ ಕೂಡ ಅವನ ಕಡೆಯಿಂದ ರಿಯಾಕ್ಷನ್ನೇ ಬಂದಿಲ್ವಲ್ಲ ಅಂದಾಗ, ಇಲ್ಲಿ ನೋಡಿ ಮೇಡಮ್ ಶೂನ, ಇದು ಭಾರವಾದ ಶೂ, ಇದರಿಂದಾನೇ ನಾನು ಅವನ್ನ ತುಳಿದಿದ್ದು, ಅವನ ಖಂಡಿತವಾಗ್ಲೂ ನೋವಾಗಿರುತ್ತೆ, ಕೋಪ ಬರ್ದೇ ಇರೋನು ಕೂಡ ಹೀಗೆ ತುಳಿದ್ರೆ ಖಂಡಿತವಾಗ್ಲೂ ನನ್ನ ಬಂದು ಹೊಡೆದೇ ಹೊಡಿತಿದ್ದ, ಆದ್ರೆ ಇವನ್ ಮಾತ್ರ ಒಂದು ರಿಯಾಕ್ಷನ್ ಕೂಡ ಕೊಡದೆ ಶರಣಮಯ್ಯಪ್ಪ ಅಂತ ಅಂದ್ಬಿಟ್ಟ. ಹಾಗಿರೋ ಒಬ್ಬ ಮನುಷ್ಯನ ಮತ್ತೆ ಹೇಗ್ ಮೇಡಮ್ ಹೋಗಿ ತುಳಿಯೋದು ಅಂತಾನೆ. ಆಗ ಶೀಲಾ ಸುಮ್ನೆ ಏನೇನೋ ಹೇಳ್ಬೇಡ, ನೀನ್ ಸರಿಯಾಗಿ ತುಳ್ದಿರೋದಿಲ್ಲ ಅಂದಾಗ ಸತ್ಯವಾಗ್ಲೂ ಚೆನ್ನಾಗೇ ತುಳ್ದೆ ಮೇಡಮ್, ನಿಮಗ್ ನಂಬಿಕೆ ಇಲ್ಲ ಅಂದ್ರೆ ನೀವೇ ನೋಡಿ ಅಂತ ಶೀಲಾ ಕಾಲನ್ನ ಜೋರಾಗಿ ತುಳಿದ್ಬಿಡ್ತಾನೆ. ಆಗ ಶೀಲಾ ಜೋರಾಗಿ ಕಿರ್ಚ್ಕೊಂಡು ಅವನ್ ಕಪಾಳಕ್ಕೆ ಬಾರಿಸಿ, ಲೇ ಹಂದಿ ನನ್ನನ್ ಯಾಕೋ ತುಳ್ದೆ ಅಂತ ಅವನ್ ಕಿವಿ ಮುಚ್ಕೊಳ್ಳೋ ತರ ಬೈತಿರ್ತಾರೆ. ಆಗ ಅವನು ಕ್ಷಮಿಸಿ ಮೇಡಮ್, ನಿಮ್ಗೆ ಎಷ್ಟು ಕೋಪ ಬರ್ತಿದೆ ಅಂದ್ರೆ ಯಾರೋ ಇದ್ರು ಹೀಗೆ ಹೊಡಿತಿದ್ರು, ಅದು ಅಲ್ಲದೆ ನಿಮ್ಗೆ ಲೈಟಾಗೆ ತುಳ್ದಿದ್ ನಾನು, ಆದ್ರೆ ಅವನಿಗೆ ಮಾತ್ರ ಚೆನ್ನಾಗಿ ತುಳ್ದು ಹಾಕಿದ್ದೆ, ಯಾರಾದ್ರೂ ಆಗಿದ್ರೆ ನನ್ನ ಹೊಡೆದಾಕ್ತಿದ್ರು, ಆದ್ರೆ ಅವನು ನಗ್ತಾನೆ ನಿಂತಿದ್ದ. ಇಷ್ಟು ಸಮಾಧಾನದಿಂದ ಇರೋ ಒಬ್ಬನ ನಾನು ಇಲ್ಲಿವರೆಗೂ ನೋಡೇ ಇಲ್ಲ, ಅವ್ನ ಕೋಪ ಬರ್ಸೋದು ಕಷ್ಟನೇ ಮೇಡಮ್ ಅಂತಾನೆ. ಆಗ ಶೀಲಾ ಸುಮ್ನೆ ಕಾರಣ ಹೇಳ್ಬೇಡ, ಇವತ್ತು ಅವನಿಗೆ ಕೋಪ ಬರ್ಲೇಬೇಕು, ಯಾವ್ದಾದ್ರೂ ಗಲಾಟೆ ಆಗ್ಲೇಬೇಕು ಅಂತಾರೆ. ಆಗ ಅಲ್ಲಿದ್ದ ಎರಡನೇ ವ್ಯಕ್ತಿ, ಒಬ್ರು ಕೊಟ್ಟು ಏಟನ್ನ ತಡ್ಕೋಬಹುದು, ಆದ್ರೆ ಅದ್ರ ಹಿಂದೆನೆ ಇನ್ನೊಂದು ಕೊಟ್ರೆ ಯಾರ ಕೈಲೂ ತಡ್ಕೊಳ್ಳೋದಕ್ಕಾಗೋದಿಲ್ಲ, ಕೋಪ ಬಂದೇ ಬರುತ್ತೆ, ನನ್ನ ಹತ್ರ ಒಂದು ಪ್ಲಾನ್ ಇದೆ, ನಾನ್ ನೋಡ್ಕೋತೀನಿ ಅಂತಾನೆ. ಆಗ ಶೀಲಾ ಈ ಸೂರ್ಯನ್ಗೆ ಕೋಪ ಬರ್ಸೋದಕ್ಕೆ ಹೋಗಿ ನಾನು ಇನ್ನೂ ಎಷ್ಟು ಜನದ ಕೈಲಿ ಏಟ್ ತಿನ್ಬೇಕು ಗೊತ್ತಾಗ್ತಿಲ್ಲ ಅಂತ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಸೂರ್ಯ ಕಾಲ್ ಹಿಡ್ಕೊಂಡು ಕೂತಿರ್ತಾನೆ. ಅಷ್ಟೆಲ್ಲ ಸೂರ್ಯನ್ಗೆ ಫೋನ್ ಬರುತ್ತೆ. ಆಗ ಸೂರ್ಯ ಮೀನನ್ ಮುಖ ನೋಡಿದಾಗ ಓವರಾಗಿ ಆಡ್ಬೇಡಿ, ಫೋನ್ ತೆಗೆದು ಮಾತಾಡಿ, ಅದರಿಂದ ಏನು ಪ್ರಾಬ್ಲಮ್ ಆಗೋದಿಲ್ಲ ಅಂತಾಳೆ. ಆಗ ಸೂರ್ಯ ಎದ್ದು ಹೋಗ್ತಿದ್ರೆ ಎಲ್ಲಿಗೆ ಹೋಗ್ತಿದ್ದೀರಾ, ಇಲ್ಲೇ ಕೂತ್ಕೊಂಡು ಮಾತಾಡ್ರಿ ಅಂತಾಳೆ. ಆಗ ಸೂರ್ಯ ಇಲ್ಲಿ ಸೌಂಡ್ ಜಾಸ್ತಿ ಇದೆ ಕಣೆ, ಆಮೇಲೆ ಜೋರಾಗಿ ಮಾತಾಡ್ಬೇಕು ಅಂದ್ರೆ ಕಷ್ಟ ಆಗುತ್ತೆ, ಆ ಕಡೆ ಹೋಗಿ ಮಾತಾಡ್ಕೊಂಡು ಬರ್ತೀನಿ ಅಂತ ಸೂರ್ಯ ಕುಂಟ್ಕೊಂಡು ಎದ್ದು ಹೋಗಿ ಚೇತನ್ ಹತ್ರ ಫೋನಲ್ಲಿ ಮಾತಾಡ್ತಿರ್ತಾನೆ. ಸೂರ್ಯ ಕುಂಟ್ಕೊಂಡು ನಡೀತಿರೋದ್ ನೋಡಿ ಶೀಲಾ ಇಷ್ಟೊಂದು ನೋವಿದ್ರು ಕೂಡ ಯಾಕೆ ಇವನೇನು ಮಾತಾಡ್ತಿಲ್ಲ ಅಂತ ಯೋಚನೆ ಮಾಡ್ತಿರ್ತಾರೆ. ಈ ಕಡೆ ಶಾಂತಿ ರೋಹಿಣಿ ರೂಮಿಗೆ ಬಂದು ರೋಹಿಣಿ ಟೈಮ್ ಆಗ್ತಿದೆ ಅಂದಾಗ ನಾನು ರೆಡಿಯಾಗೇ ಇದ್ದೀನಿ ಅತ್ತೆ ಅಂತಾಳೆ ರೋಹಿಣಿ. ಅದಕ್ಕೆ ಶಾಂತಿ, ನೀನ್ ರೆಡಿ ಆಗೋದಿರ್ಲಿ, ನಿಮ್ಮಪ್ಪ ಎಲ್ಲಿ? ಮಳೆಗಾಲದಲ್ಲಿ ಮಳೆ ಈಗ ಬರುತ್ತೆ ಆಗ ಬರುತ್ತೆ ಅಂತ ನ್ಯೂಸ್ ಅವ್ರು ಹೇಳ್ತಾರಲ್ಲ ಹಾಗೆ ಹೇಳ್ತಿದ್ಯಾ, ಆದ್ರೆ ಅವ್ರು ಇನ್ನೂ ಬಂದೇ ಇಲ್ವಲ್ಲ ಅಂತಾರೆ. ಆಗ ರೋಹಿಣಿ ಇನ್ನೇನ್ ಬಂದ್ಬಿಡ್ತಾರೆ ಅತ್ತೆ ಅಂದಾಗ ಅದೇ ಯಾವಾಗ ಅಂತ ಕೇಳ್ತಿರೋದು ಅಂತಾರೆ ಶಾಂತಿ. ಅದಕ್ಕೆ ರೋಹಿಣಿ ಫೋನ್ ಮಾಡಿದ್ದೆ ಅತ್ತೆ, not reachable ಬರ್ತಿದೆ, ಇನ್ನೂ ಫ್ಲೈಟಲ್ಲೇ ಇದ್ದಾರೆ ಅನ್ಸುತ್ತೆ ಅಂದಾಗ ಏನ್ ನೀನು ಸುಮ್ಮನೆ ರೈಮ್ಸ್ ಹೇಳ್ದಂಗೆ ಯಾವಾಗ ನೋಡಿದ್ರು ಅದನ್ನೇ ಹೇಳ್ತಿದ್ಯಾ, ಯಾವಾಗ ಬರ್ತಾರೆ ನಿಮ್ಮಪ್ಪ ಅಂತ ಕೋಪದಿಂದ ಜೋರಾಗಿ ಕೇಳ್ತಾರೆ. ಆಗ ಕಸ್ತೂರಿ ಶಾಂತಿ ಯಾಕೆ ಕೋಪ ಮಾಡ್ಕೋತಿದ್ಯಾ ಅಂದಾಗ ಕೋಪ ಮಾಡ್ಕೊಳ್ದೆ ಹೇಗೆ ಕಸ್ತೂರಿ ಇರೋದು, ರೋಹಿಣಿಗೂ ಸೇರಿಸಿ ಫಂಕ್ಷನ್ ಮಾಡೋಣ ಅಂತ ಶ್ರುತಿ ಅವ್ರ ಅಮ್ಮನ ಹತ್ರ ನಾನೇ ಮಾತಾಡಿದ್ದೆ, ಇವ್ರಪ್ಪನ ಈ ಕಾರಣಕ್ಕಾದ್ರೂ ಹೇಳಿ ಕರ್ಸೋಣ ಅಂತ, ಆದ್ರೆ ಇವ್ರಪ್ಪ ನೋಡಿದ್ರೆ ಇನ್ನೂ ಬಂದಿಲ್ಲ ಅಂತಾರೆ. ಆಗ ರೋಹಿಣಿ ಅತ್ತೆ ನೀವ್ ಹೇಳ್ತಿರೋದು ನನ್ಗೆ ಅರ್ಥ ಆಗ್ತಿದೆ, ಅದೇ ಅಪ್ಪ ಅಲ್ಲಿಂದ ಹೊರಟಿದಾರಲ್ಲ ಇಲ್ಲಿಗೆ ಬಂದೇ ಬರ್ತಾರೆ ಅಂತಾಳೆ. ಆಗ ಶಾಂತಿ ಹೊರಟಿದ್ದಾರೆ ಆದ್ರೆ ಇನ್ನೂ ಬಂದಿಲ್ವಲ್ಲ, ನನಗೆ ಟೆನ್ಷನ್ ಆಗ್ತಿದೆ, ಯಾಕೆ ಅಂದ್ರೆ ನಿಮ್ಮಪ್ಪ ಬರ್ತಾರೆ ಅಂತ ಶ್ರುತಿ ಅವ್ರ ಅಪ್ಪ ಅಮ್ಮನ ಹತ್ರ ದೊಡ್ಡದಾಗಿ ಹೇಳಿದ್ದೀನಿ, ಅವರು ಅವ್ರ ಸಂಬಂಧಿಕರ ಹತ್ರ ನಿಮ್ಮಪ್ಪ ಮಲೇಷ್ಯಾದಿಂದ ಬರ್ತಿದ್ದಾರೆ ಅಂತ ಹೇಳಿದಾರಂತೆ, ಅದಕ್ಕೆ ನನಗೆ ಟೆನ್ಷನ್ ಆಗ್ತಿರೋದು ಅಂತಾರೆ. ಆಗ ಕಸ್ತೂರಿ ಅಲ್ಲ ಕಣೆ ಶಾಂತಿ, ಹಾಗಾದ್ರೆ ಇದು ತಾಳಿಶಾಸ್ತ್ರದ ಫಂಕ್ಷನ್ ಅಲ್ವಾ, ಮಲೇಷ್ಯಾದಿಂದ ಬೀಗ್ರನ್ನ ಬರ್ಮಾಡ್ಕೊಳ್ಳೋ ಫಂಕ್ಷನ್ ಅಂತ ಕೇಳ್ತಾರೆ. ಶಾಂತಿ ಅವ್ರು ಬರ್ದೇ ಹೋದ್ರೆ ಎಲ್ರ ಎದುರಿಗೂ ನನ್ಮಾನ ಮರ್ಯಾದಿನ ತಾನೇ ಹೋಗೋದು, ಎಲ್ಲ ನನ್ನ ಬಗ್ಗೆ ಏನ್ ತಿಳ್ಕೊಳೋದಿಲ್ಲ ಅಂತ ಹೇಳಿ ರೋಹಿಣಿ ನಿಮ್ಮಪ್ಪನ್ಗೆ ಮತ್ತೆ ಫೋನ್ ಮಾಡು ಅಂತಾರೆ. ಆಗ ರೋಹಿಣಿ ಅತ್ತೆ ಮತ್ತೆ ಫೋನ್ ಮಾಡಿದ್ರೆ not reachable ಅಂತಾನೆ ಬರೋದು, ಬೇಕಾದ್ರೆ ನೀವೇ ನೋಡಿ ಅಂತ ಫೋನ್ ಮಾಡಿ ತೋರಿಸ್ತಾಳೆ. ಅದು not reachable ಅಂತಾನೆ ಬರ್ತಿರುತ್ತೆ. ಆಗ ನಾನು ಹೇಳಿದ್ನಲ್ಲ ಅತ್ತೆ ಹೀಗೆ ಬರ್ತಿದೆ ಅಂತ ಹೇಳ್ತಾಳೆ ರೋಹಿಣಿ. ಆಗ ಶಾಂತಿ ಈಗೇನ್ ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಆಗ ಕಸ್ತೂರಿ ಬಂದು ಫ್ಲೈಟ್ ಇಂದ ಇಳದ್ಮೇಲೆ ಅವರೇ ನೋಡಿ ಫೋನ್ ಮಾಡ್ತಾರೆ, ನೀನ್ ಟೆನ್ಷನ್ ಮಾಡ್ಕೋಬೇಡ ಶಾಂತಿ ಅಂದಾಗ ಏನ್ ಕರ್ಮನೋ ಏನೋ, ಹೋಗಿ ಬೇಗ ರೆಡಿ ಆಗೋದ್ ನೋಡು ಅಂತ ಹೇಳ್ತಿರುವಾಗ್ಲೇ ರೋಹಿಣಿ ಕುತ್ಕೊಂಡು ನೋಡಿ ಏನಿದು ಕತ್ತಲ್ಲಿ ಒಡವೆಗಳೇ ಇಲ್ಲ ಅಂತಾರೆ.
ಆಗ ಪೂಜಾ, ಆಂಟಿ ಕನ್ನಡಕ ಹಾಕೊಳ್ಳೋ ಅಭ್ಯಾಸ ಇದೆಯಾ ನಿಮ್ಗೆ, ಸರಿಯಾಗಿ ಹಾಕೊಂಡು ನೋಡಿ, ಅವಳು ಒಡವೆ ಹಾಕಿದ್ದಾಳೆ ಅಂತಾಳೆ. ಆಗ ಶಾಂತಿ, ಏಯ್ ನನಗೆ ಕಣ್ ಕಾಣಿಸಲ್ಲ ಅಂತ ಹೇಳ್ತಿದ್ಯಾ, ನೋಡಿದ್ರೆ ಗೊತ್ತಾಗೋದಿಲ್ವಾ ಇಷ್ಟೊಂದು ಕಮ್ಮಿಯಾಗಿ ಒಡವೆ ಹಾಕಿದ್ದಾಳೆ ಅಂತ. ಅಲ್ಲಿ ಶ್ರುತಿ ಕತ್ತು ತುಂಬಾ ಒಡವೆ ಹಾಕಿದ್ದಾಳೆ, ಇನ್ನೂ ಒಡವೆ ಇದೆ ಅಂತ ಹೇಳಿದ್ರು ಅವಳು ಕತ್ತಲ್ಲಿ ಒಡವೆ ಹಾಕೋದಕ್ಕೆ ಜಾಗನೇ ಇಲ್ಲ, ಅಷ್ಟು ಒಡವೆ ಹಾಕಿದ್ದಾಳೆ ಅಂತಾರೆ ಶಾಂತಿ. ಆಗ ಕಸ್ತೂರಿ, ಆಯ್ತು ಬಿಡೆ ಶಾಂತಿ, ಅದೇ ನಿಮ್ ಬೀಗರು ಬರ್ತಿದಾರಲ್ಲ ಅವರೇ ತಂದು ಹಾಕ್ತಾರೆ ಅಂತ ಹೇಳ್ತಾರೆ. ಆಗ ಶಾಂತಿ, ಹ್ಞೂ ಅದು ಸರಿನೇ, ಬೀಗರು ಬರೋವಾಗ ಕೆಜಿ ಗಟ್ಲೆ ಚಿನ್ನ ತಂದೆ ತರ್ತಾರೆ, ಹೇಗೆ ಒಂದ್ 2-3 ಕೆಜಿ ಬರುತ್ತೆ ಅಲ್ವಾ ರೋಹಿಣಿ ಅಂದಾಗ ಪೂಜಾ, ಆಂಟಿ ಅವ್ರೇನ್ ಮಾರ್ಕೆಟ್ ಇಂದ ತರಕಾರಿ ತರ್ತಿದಾರ ಕೆಜಿ ಗಟ್ಲೆ ತರೋದಕ್ಕೆ ಅಂದಾಗ ಶಾಂತಿ ಕೋಪದಲ್ಲಿ ಏನೇ ಅದು ಅಂತಾರೆ. ಆಗ ಪೂಜಾ, ಅದು ಕಸ್ಟಮಲ್ಲಿ ಅಷ್ಟೊಂದು ಚಿನ್ನ ಬಿಡಲ್ಲ ಅಂತ ಹೇಳ್ದೆ ಅಷ್ಟೇ ಅಂತ ಹೇಳ್ತಾಳೆ. ಆಗ ಶಾಂತಿ, ಸರಿ ಅಲ್ಲಿ ಬಿಡೋಷ್ಟಾದ್ರೂ ತರ್ತಾರೆ ತಾನೆ, ಆದ್ರೆ ಅಲ್ಲಿವರೆಗೂ ಎಲ್ಲ ನನ್ನೇ ತಾನೇ ಕೇಳೋದು, ತಗೋ ಹಾಕು ಅಂತ ತನ್ನ ಕತ್ತಲಿದ್ದ ಚೈನ್ನ ಬಿಚ್ಚಿ ರೋಹಿಣಿ ಕೊಡ್ತಾರೆ ಶಾಂತಿ. ಆಗ ರೋಹಿಣಿ, ಬೇಡ ಅತ್ತೆ ಇದೆಲ್ಲ ಪರವಾಗಿಲ್ಲ ನನ್ಗಿಷ್ಟೇ ಸಾಕು ಅಂದಾಗ, ಇರ್ಲಿ ಹಾಕು, ನಿಮ್ಮಪ್ಪ ಬಂದು ಹೋದ್ಮೇಲೆ ನಾನು ವಾಪಸ್ ತಗೋತೀನಿ ಹಾಕು ಅಂತ ಕೈಗೆ ಕೊಡ್ತಾರೆ. ಆಗ ಕಸ್ತೂರಿ, ಒಬ್ಬ ಸೊಸೆ ಎದುರುಗಡೆ ಇನ್ನೊಬ್ಬ ಸೊಸೆಗೆ ಅವಮಾನ ಆಗ್ಬಾರ್ದು ಅಂತ ಯೋಚನೆ ಮಾಡ್ತಿದ್ಯಾ ಅಂದ್ರೆ ನಿನ್ಗೆ ದೊಡ್ಡ ಮನ್ಸು ಕಣೆ ಶಾಂತಿ ಅಂತಾರೆ. ಆಗ ಶಾಂತಿ, ಆದ್ರೆ ಅದು ಇಲ್ಲಿರೋರು ಯಾರಿಗೂ ಅರ್ಥ ಆಗ್ತಿಲ್ವಲ್ಲ, ಹೋಗ್ಲಿ ಬಿಡು ಅಂತ ಹೇಳಿ ರೋಹಿಣಿ, ನಿಮ್ಮಪ್ಪ ಫ್ಲೈಟ್ ಇಳಿದು ನಿನಗೆ ಫೋನ್ ಮಾಡಿದ್ರೆ ತಕ್ಷಣ ನನ್ಗೆ ಹೇಳ್ಬೇಕು, ಎಲ್ಲರೂ ಹೋಗಿ ಬಾಗ್ಲಲ್ಲಿ ನಿಂತು ಅವ್ರನ್ನ ಬರ್ಮಾಡ್ಕೋಬೇಕು ಅಂತಾರೆ. ಅದಕ್ಕೆ ರೋಹಿಣಿ ಸರಿ ಅತ್ತೆ ಹೇಳ್ತೀನಿ ಅಂತ ಹೇಳ್ತಾಳೆ. ನಂತರ ಶಾಂತಿ ಕಸ್ತೂರಿ ಇಬ್ರು ಅಲ್ಲಿಂದ ಹೋಗ್ತಾರೆ. ಆಗ ರೋಹಿಣಿ ಹತ್ರ ಪೂಜಾ ಬಂದು, ಏನೇ ಇದು ನಿಮ್ಮತ್ತೆ ಟೆರರ್ ಆಗಿ ಬದಲಾಗ್ತಿದ್ದಾರೆ ಅಂದಾಗ, ಅದನ್ನೇ ಕಣೆ ನಾನು ಹೇಳ್ತಿರೋದು, ಅವ್ರು ಇವತ್ತು ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ, ನಮ್ಮ ಅಪ್ಪನ ನೋಡ್ಲೇಬೇಕು ಅಂತ ಅಂತ ಹೇಳ್ತಾಳೆ. ಆಗ ಪೂಜಾ, ಹೌದು ಯಾರ ನಂಬರ್ಗೆ ಫೋನ್ ಮಾಡಿದ್ದೆ, not reachable ಅಂತ ಬರ್ತಿತ್ತು ಅಂತ ಕೇಳಿದಾಗ, ಅದು ನಂದೇ ಹಳೆ ನಂಬರು, ಈಗ ವರ್ಕ್ ಆಗ್ತಿಲ್ಲ, ಅದನ್ನೇ ಅಪ್ಪ ಅಂತ ಸೇವ್ ಮಾಡಿ ಇಟ್ಟಿದ್ದೀನಿ ಅಂತ ಹೇಳ್ತಾಳೆ ರೋಹಿಣಿ. ಆಗ ಪೂಜಾ, ಪರವಾಗಿಲ್ಲ ಕಣೆ ನೀನು ಹುಷಾರಾಗೇ ಇದೆಯಾ ಅಂದಾಗ, ಪೂಜಾ ಅದು ಯಾರನ್ನ ಕರ್ಸಿದೀನಿ ಅಂದ್ಯಲ್ಲ, ಬಂದೇನೆ ಅವನು ಅನ್ನೋಷ್ಟರಲ್ಲಿ ಯಾರೋ ಬಂದು ಬಾಗಿಲು ಬಡಿತಾರೆ. ಯಾರು ಅಂತ ಪೂಜಾ ನೋಡಿದಾಗ ಪೂಜಾ ಸೆಟ್ ಮಾಡಿರೋನು ಬಂದಿರ್ತಾನೆ. ನಂತರ ಪೂಜಾ ಒಳಗಡೆ ಕರ್ಕೊಂಡ್ ಬಂದು, ಏನೇ ನೀನು ಇಷ್ಟೊತ್ತು ಮಾಡ್ಬಿಟ್ಟೆ ಅಂದಾಗ, ಸಾರಿ ಮೇಡಮ್ ನಮ್ದೆಲ್ಲ ತಯಾರಿ ಮಾಡ್ಕೊಂಡ್ ಬರ್ಬೇಕಲ್ವಾ ಅಂತ ಹೇಳ್ತಾ ರೋಹಿಣಿನ ನೋಡಿ, ಓ ಇವ್ರ ಕಡೆಯವ್ರನ್ನೇ ನಾ ಸ್ವರ್ಗಕ್ಕೆ ಕಳಿಸ್ಬೇಕಾಗಿರೋದು ಅಂದಾಗ ರೋಹಿಣಿ ಬಂದು, ಅಯ್ಯೋ ಪೂಜಾ ಏನೇ ಸೂರ್ಯನ್ ಮುಗ್ಸೋದಕ್ಕೆ ಪ್ಲಾನ್ ಮಾಡಿದ್ಯಾ ಹೇಗೆ ನೀನು ಅಂತ ಕೇಳ್ತಾಳೆ. ಆಗ ಪೂಜಾ, ಇಲ್ಲ ಕಣೆ ಇರು ಅಂತ ಹೇಳಿ, ಅಯ್ಯೋ ಏನಯ್ಯ ಹೇಳ್ತಿದ್ಯಾ ನೀನು ಅಂದಾಗ, ಇಲ್ಲಮ್ಮ ಕುಡಿದ್ರೆ ಸ್ವರ್ಗಕ್ಕೆ ತಾನೇ ಹೋಗೋದು, ಅದನ್ನೇ ಹೇಳ್ತಾ ಇದ್ದೀನಿ ಅಷ್ಟೇ ಅಂತ ಹೇಳ್ತಾನೆ. ಆಗ ಪೂಜಾ, ನೀನ್ ಎಲ್ಲಾದ್ರೂ ಹೋಗು, ಆದ್ರೆ ನಮ್ಮನ್ ಮಾತ್ರ ನರ್ಕಕ್ಕೆ ಕಳಿಸ್ಬಿಡ್ಬೇಡ, ಬಾ ಅವನ್ನ ತೋರಿಸ್ತೀನಿ ಅಂತ ಕರ್ಕೊಂಡು ಹೋಗಿ ಸೂರ್ಯನ ತೋರಿಸ್ತಾಳೆ. ಆಗ ಅವರು ಈ ಪಾರ್ಟಿ ನೋಡಿದ್ರೇನೆ ಗೊತ್ತಾಗುತ್ತೆ ಅವರು ನನ್ ಕೇಸೆ ಅಂತ, ನಾನ್ ಚೆನ್ನಾಗಿ ಕುಡಿಸ್ಬಿಡ್ತೀನಿ ಬಿಡಿ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಮೀನಾ, ಈ ಕಾಲ್ ನೋವು ಹೇಗಿದೆ ರೀ, ಪರವಾಗಿಲ್ವಾ ಅಂತ ಕೇಳಿದಾಗ ಹ್ಞೂ ಅಂತ ಸುಮ್ನೆ ತಲೆ ಅಲಾಡಿಸ್ತಾನೆ ಸೂರ್ಯ. ಆಗ ಮೀನಾ, ಬೇರೆಯವ್ರ ಹತ್ರ ಮಾತಾಡ್ಬೇಡಿ ಅಂದ್ರೆ ನೀವು ನನ್ನ ಹತ್ರನೂ ಸರಿಯಾಗಿ ಮಾತಾಡ್ತಿಲ್ವಲ್ಲ ಅಂತಿರ್ತಾಳೆ. ಅಷ್ಟೊತ್ತಿಗೆ ಸೂರ್ಯನ್ಗೆ ಮತ್ತೆ ಫೋನ್ ಬರುತ್ತೆ. ಫೋನ್ ಮಾತಾಡೋದಕ್ಕೆ ಅಂತ ಸೈಡ್ಗೆ ಹೋಗಿ ನಿಂತ್ಕೊಂಡು ಮಾತಾಡ್ತಿರ್ತಾನೆ ಸೂರ್ಯ. ಅದೇ ಸಮಯಕ್ಕೆ ಶೀಲಾ ಇನ್ನೊಬ್ನನ್ನ ಕಳಿಸ್ತಾರೆ. ಸೂರ್ಯನ ಹೊಡೆಯೋದಕ್ಕೆ ಅಂತ ಬಂದವನು ಸೀದಾ ಬಂದು ಸೂರ್ಯನ ಬೆನ್ನಿಗೆ ಗುದ್ಬಿಡ್ತಾನೆ. ಆಗ ಸೂರ್ಯ ಅಮ್ಮ ಅಂತ ಜೋರಾಗಿ ಕಿರ್ಚ್ಕೊಂಡು ತಿರುಗಿ ನೋಡಿದಾಗ ಹೊಡೆದವನು, ಸಾರಿ ಸರ್ ನನ್ನ ಫ್ರೆಂಡ್ ಅಂತ ಅನ್ಕೊಂಡು ಹೊಡೆದ್ಬಿಟ್ಟೆ, ಸಾರಿ ಸಾರಿ ಅಂತಾನೆ. ಆಗ ಮೀನಾ ಬಂದು, ಕಣ್ ಕಾಣಲ್ವಾ ನಿಮ್ಗೆ, ಅದು ಹೇಗ್ರಿ ನನ್ನ ಗಂಡನ್ ಹೊಡೆದ್ರಿ ಅಂತ ಬೈತಿರ್ತಾಳೆ. ಆಗ ಅವರು ಹಿಂದೆಯಿಂದ ನನ್ನ ಫ್ರೆಂಡ್ ತರ ಕಾಣಿಸ್ತಿದ್ರು ಮೇಡಮ್, ಅದಕ್ಕೆ ಹೊಡೆದೆ, ಸಾರಿ ಕೇಳ್ತಿದ್ದೀನಲ್ಲ, ಇನ್ನೇನ್ ಬೇಕು, ಹೀಗೆ ಜಗಳ ಮಾಡ್ತಿದ್ದೀರಲ್ಲ, ಅಲ್ಲ ನಾನೇನಾದ್ರೂ ಹೊಡಿತೀರಾ ಹೊಡೀರಿ ಅಂತ ಅವನೇ ಬೇಕು ಬೇಕು ಅಂತ ಜಗಳಕ್ಕೆ ಹೋಗ್ತಾನೆ.
ಆಗ ಸೂರ್ಯ ಮೀನನ್ ಸಮಾಧಾನ ಮಾಡಿ ಅವರು ಅವ್ರ ಫ್ರೆಂಡು ಅನ್ಕೊಂಡು ಹೊಡೆದ್ರಂತೆ, ಹೋಗ್ಲಿ ಬಿಡು, ಸುಮ್ಮನೆ ಜಗಳ ಬೇಡ ಇಲ್ಲಿ ಅಂತ ಮೀನನ್ನ ಕರ್ಕೊಂಡು ಹೋಗ್ತಾನೆ ಸೂರ್ಯ. ಬೆನ್ನಿಗೇಟು ಜೋರಾಗಿ ಬಿದ್ದಿದ್ರಿಂದ ನೋವಲ್ಲಿ ಸೂರ್ಯ ಒದ್ದಾಡ್ತಿರ್ತಾನೆ. ಸೂರ್ಯನ ಮೀನಾ ನೋಡಿ ನಾನು ಹೇಳಿದ ಮಾತಿಗೆ ಬೆಲೆ ಕೊಟ್ಟು ಕೋಪನ ಇಷ್ಟೊಂದು ತಡ್ಕೊಂಡಿದಾರಲ್ಲ ಅಂತ ಅಳ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆಯ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.